ನೀವು ಯಾವುದೇ ಚುನಾವಣೆಯನ್ನು ಫೇಸ್ ಮಾಡೋ ಸಂದರ್ಭದಲ್ಲೂ ಕೂಡ ಒಂದು ಹಿಸ್ಟ್ರಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೋಡಿ, ಲೋಕಸಭಾ ವಿಧಾನಸಭಾ ಅಂದಾಗ ಪ್ರತ್ಯೇಕ ಚುನಾವಣೆಗಳು, ಪ್ರತ್ಯೇಕ ಉದ್ದೇಶದಿಂದ ಆಗುವಂಥ ಚುನಾವಣೆಗಳಂದ್ರೂ ಕೂಡ ಅಸೆಂಬ್ಲಿ ಚುನಾವಣೆಯಲ್ಲಿ ಆ ಭಾಗದ ಜನ ಯಾರಿಗೆ ಮಣೆ ಹಾಕಿದ್ರು, ಆ ಭಾಗದ ಜನ ಯಾವ ಪಕ್ಷವನ್ನು ಒಪ್ಪಿಕೊಂಡಿದ್ದಾರೆ, ಇದು ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಡೀಟೇಲ್ಸ್ ಇದೆ, ನೋಡ್ತಾ ಹೋಗೋಣ. ರೈಟ್, ಎರಡ್ ಸಾವಿರದ ಇಪ್ಪತ್ತ್ಮೂರರ ಉತ್ತರ ಕನ್ನಡ ಕ್ಷೇತ್ರದ ಪರಿಚಯವನ್ನು ನಿಮ್ಮ ಮುಂದಿಡ್ತಾ ಇದ್ದೀವಿ. ಅಂದ್ರೆ ಅಸೆಂಬ್ಲಿ ಚುನಾವಣೆಯ ಡೀಟೇಲ್ಸ್ ಇದು. ನೋಡಿ, ಕಾರವಾರದಿಂದ ಸತೀಶ್ ಸೈಲ್ ಕಾಂಗ್ರೆಸ್ನಿಂದ ಗೆಲುವನ್ನು ಪಡ್ಕೊಳ್ತಾರೆ. ಬಿಜೆಪಿ ಅಭ್ಯರ್ಥಿ ವಿರುದ್ಧ ಕೇವಲ ಎರಡು ಸಾವಿರದ ನೂರ ಮೂವತ್ತೆಂಟು ಈ ಮತಗಳ ಗೆಲುವನ್ನು ಪಡೆದುಕೊಳ್ತಾರೆ. ನೋಡಿ, ಕುಮಟಾ ಹೋಗೋಣ, ದಿನಕರ್ ಶೆಟ್ಟಿ ಬಿಜೆಪಿಯಿಂದ ಗೆಲುವನ್ನು ಪಡೆದುಕೊಳ್ತಾರೆ. ಸಿ the difference, ಕೇವಲ ಆರುನೂರ ಎಪ್ಪತ್ತಾರು ಮತಗಳ ಗೆಲುವು ದಿನಕರ್ ಶೆಟ್ಟಿ ಅವ್ರದ್ದು. ರೈಟ್, ಭಟ್ಕಳಕ್ಕೆ ಹೋಗೋದಾದ್ರೆ ಮಂಕಾಳು ವೈದ್ಯ ಕಾಂಗ್ರೆಸ್ನಿಂದ ಗೆಲುವನ್ನು ಪಡೆದುಕೊಳ್ತಾರೆ. ಮೂವತ್ತೆರಡು ಸಾವಿರದ ಆರುನೂರ ಎಪ್ಪತ್ತೊಂದು ಲೀಡ್ ಬಿಜೆಪಿ ಅಭ್ಯರ್ಥಿಯ ವಿರುದ್ಧ ಜಯವನ್ನು ಪಡೆದುಕೊಳ್ತಾರೆ. ಶಿರಸಿ ಹೋಗೋಣ, ಭೀಮಣ್ಣ ನಾಯಕ್ ಕಾಂಗ್ರೆಸ್ನಿಂದ ಗೆಲುವನ್ನು ಪಡೆದುಕೊಳ್ತಾರೆ. ಬಿಜೆಪಿ ಅಭ್ಯರ್ಥಿ ವಿರುದ್ಧ ಎಂಟು ಸಾವಿರದ ಏಳ್ನೂರ ಹನ್ನೆರಡು ಮತಗಳ ಜಯವನ್ನು ಗಳಿಸ್ತಾರೆ. ಹಳಿಯಾಳಕ್ಕೆ ಹೋಗೋಣ, ಆರ್ ವಿ ದೇಶಪಾಂಡೆ ಕಾಂಗ್ರೆಸ್ನಿಂದ ಗೆಲುವನ್ನು ಪಡೆದುಕೊಳ್ತಾರೆ. ಬಿಜೆಪಿ ಅಭ್ಯರ್ಥಿ ವಿರುದ್ಧ ಮೂರು ಸಾವಿರದ ಆರುನೂರ ಇಪ್ಪತ್ತ್ಮೂರು ಮೂರು ಸಾವಿರದ ಆರುನೂರ ಇಪ್ಪತ್ತ್ಮೂರು ಅನ್ನುವಂತಹ ಸಣ್ಣ ಡಿಫರೆನ್ಸ್ನ ಗೆಲುವು. ಶಿವರಾಮ್ ಹೆಬ್ಬಾರ್ ನೋಡೋದಾದ್ರೆ ಬಿಜೆಪಿಯಿಂದ ಗೆಲುವನ್ನು ಪಡೆದುಕೊಳ್ತಾರೆ. ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ನಾಲ್ಕು ಸಾವಿರದ ನಾಲ್ಕು ಮತಗಳ ಜಯ. ಎಲ್ಲೂ ಕೂಡ ಅಂಥ ಡಿಫರೆನ್ಸ್ ಇಲ್ಲ, ಅಬ್ಸರ್ವ್ ಮಾಡಬೇಕು. ಕಿತ್ತೂರು ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಪಾಟೀಲ್ ಕಾಂಗ್ರೆಸ್ನಿಂದ ಗೆಲುವನ್ನು ಪಡೆದುಕೊಳ್ತಾರೆ. ಬಿಜೆಪಿ ಅಭ್ಯರ್ಥಿ ವಿರುದ್ಧ ಎರಡು ಸಾವಿರದ ಒಂಬೈನೂರ ತೊಂಬತ್ಮೂರು ಮತಗಳ ಸಣ್ಣ ಡಿಫರೆನ್ಸ್ನ ಗೆಲುವು. ಬಿಜೆಪಿ ವಿಠಲ್ ಹಳಗೇಕರ್ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಐವತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಮತಗಳ ಬಿಗ್ ಲೀಡಲ್ಲಿ ಗೆಲುವನ್ನು ಪಡೆದುಕೊಳ್ತಾರೆ. ಅಗೇನ್ ನಾವು ಕಾರವಾರ ಅಂತ ನೋಡೋದಾದರೆ, ಕುಮಟಾ ಅಂತ ನೋಡೋದಾದರೆ, ಭಟ್ಕಳ ಅಂತ ನೋಡೋದಾದರೆ, ಶಿರಸಿ, ಹಳಿಯಾಳ, ಯಲ್ಲಾಪುರ ಅಂತ ನೋಡೋದಾದರೆ, ಕಿತ್ತೂರು, ಖಾನಾಪುರ ನೋಡಬೇಕಾಗತ್ತೆ. ಖಾನಾಪುರದಲ್ಲಿ ನೋಡಿ ವಿಠಲ್ ಹಳಗೇಕರ್ ಬಿಜೆಪಿಯಿಂದ ಐವತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಮತಗಳ ಗೆಲುವನ್ನು ಪಡೆದುಕೊಳ್ತಾರೆ. So Karwar Congress, Kumta B J P, Bhatkal Congress, Sirsi Congress, Haliyal Congress, Yellapur B J P, ಹಾಗೆಯೇ ಕಿತ್ತೂರು ಅಂದಾಗ ಕಾಂಗ್ರೆಸ್, ಅಗೇನ್ ಖಾನಾಪುರ ಅಂದಾಗ ಬಿಜೆಪಿ. ಮೂರು ಕ್ಷೇತ್ರಗಳಲ್ಲಷ್ಟೇ ಅಸೆಂಬ್ಲಿ ಚುನಾವಣೆಯಲ್ಲಿ ಬಿಜೆಪಿ ಇದೆ. ಇನ್ನು ಉಳಿದ ಕ್ಷೇತ್ರಗಳು ಅಂದಾಗ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜಯಬೇರಿ ಬಾರಿಸಿದೆ. ಎರಡು ಕ್ಷೇತ್ರದಲ್ಲಿ ಮಾತ್ರ ಬಿಗ್ ಲೀಡ್, ಇನ್ನು ಉಳಿದ ಕ್ಷೇತ್ರಗಳಲ್ಲಿ which is very small gap ಅಂತಲೇ ಹೇಳ್ಬೋದು, ಅಥವಾ ಅಂತರಗಳು ಅಂತ ನಾವು ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.